ನೋಡ ನೋಡ್ತಾ ಇದ್ದಂತೆ ಹೊತ್ತಿ ಉರಿದ ಗೂಡ್ಸ್ ಟ್ರೈನ್. ಚೆನ್ನೈನಿಂದ ತೈಲ ಸಾಗಿಸ್ತಾ ಇದ್ದ ರೈಲು ಧಗಧಗ. ತಿರುವಳ್ಳೂರ್ ಬಳಿ ಘಟನೆ, ಬೆಂಕಿ ನಂದಿಸಲು ಹರಸಾಹಸ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಅಪಘಾತ. ತಡೆಗೋಡೆಗೆ ಕಾರು ಡಿಕ್ಕಿಯಾಗಿ ಸ್ಥಳದಲ್ಲೇ ಮೂವರು ಸಾವು, ಓರ್ವನ ಸ್ಥಿತಿ ಗಂಭೀರ, ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಡಿಕೆ ಶಿವಕುಮಾರ್ ಮತ್ತೆ ದೆಹಲಿ ಪ್ರವಾಸ, ಹೈಕಮಾಂಡ್ ಭೇಟಿಗೆ ಬಂದಿಲ್ಲ ಎಂದ ಡಿಸಿಎಂ, ಕುತೂಹಲ ಕೆರಳಿಸಿದ ಟ್ರಬಲ್ ಶೂಟರ್ ನಡೆ. ಬಿಜೆಪಿಯಲ್ಲೂ ಅಧ್ಯಕ್ಷರ ಬದಲಾವಣೆ ಕಿಚ್ಚು, ವರಿಷ್ಠರ ಭೇಟಿಯಾಗಿ ಬಿವೈ ವಿಜಯೇಂದ್ರ ವಾಪಸ್. ನಗುಮೊಗದಿಂದಲೇ ದೆಹಲಿಯಿಂದ ಬಿವೈ ವಿಜಯೇಂದ್ರ ವಾಪಸ್. ಬಹುಭಾಷಾ ನಟ kota srinivasa rao ನಿಧನ, ಅನಾರೋಗ್ಯ ಹಿನ್ನೆಲೆ ಇಂದು ಮುಂಜಾನೆ ವಿಧಿವಶ. ನಟ ನಟಿಯರು ಸೇರಿದಂತೆ ಗಣ್ಯರಿಂದ ಸಂತಾಪ.